ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಬಂಧುಗಳೇ, ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸಿದಂತೆ ನಾವು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡುವಾಗ ಸಾಕ್ಷಾತ್ ಶ್ರೀಮನ್ನಾರಾಯಣನ ಸಮೇತ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿದರೆ ನಮಗೆ ಲಕ್ಷ್ಮೀನಾರಾಯಣರ ಅನುಗ್ರಹ ಆಗುತ್ತದೆ ಅಂತಕ್ಕಂಥದ್ದನ್ನು ನಾನು ಈ ವಿಡಿಯೋದಲ್ಲಿ, ಈ ಮುಂಚಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ. ಆದ್ದರಿಂದ ಈ ವಿಡಿಯೋದಲ್ಲಿ ಲಕ್ಷ್ಮೀ ದೇವಿಯನ್ನು ನಾವು ಪೂಜೆ ಮಾಡಬೇಕಾದ್ರೆ, ಲಕ್ಷ್ಮೀ ಏನು ಕರಿಬೇಕಾದ್ರೆ ಅಥವಾ ನಾವು ಆಕೆಯನ್ನು ನಾವು ಲ ನಾರಾಯಣನ ಸಮೇತ ನಮ್ಮ ಮನೆಯಲ್ಲಿ ನೆಲೆಸಬೇಕು ಅನ್ನೋದಾದರೆ ನಾವು ಲಕ್ಷ್ಮೀ ಅಷ್ಟಕವನ್ನು ಹೇಳಬೇಕಾಗತ್ತೆ. ಇದು ಇಂದ್ರದೇವರು ಮಾಡಿರ್ತಕ್ಕಂಥದ್ದು. ಲಕ್ಷ್ಮೀ ಅಷ್ಟಕವನ್ನು ಹೇಳಿ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡೋದ್ರಿಂದ ಇದು ಸಾಕ್ಷಾತ್ ಇಂದ್ರದೇವರು ಮಾಡಿರ್ತಕ್ಕಂಥದ್ದು. ನಿಮಗೆ ಕೊನೆಯಲ್ಲಿ ಕೊನೆಯ ಸಾಲಿನಲ್ಲಿ ಹೇಳ್ತೇನೆ, ಅವಾಗ ಗೊತ್ತಾಗುತ್ತೆ ನಿಮಗೆ. ಇಂದ್ರದೇವರೇ ಸ ಏನು ಲಕ್ಷ್ಮಿಯನ್ನು ಆರಾಧನೆ ಮಾಡಿದ್ದಾನೆ, ಪೂಜೆ ಮಾಡಿದ್ದಾನೆ. ಆದ್ದರಿಂದ ನೋಡಿ, ಇಂದ್ರದೇವರಿಗೆ ಎಲ್ಲ ಸಕಲ ಸಂಪತ್ತನ್ನು ಇಟ್ಟು ಇಂದ್ರಲೋಕವನ್ನೇ ಆತ ಆಳ್ತಾ ಇದ್ದಾನೆ, ಹೌದಾ? ಆದ್ದರಿಂದ ನಾವು ಲಕ್ಷ್ಮಿಯನ್ನು ನಾರಾಯಣನ ಸಮೇತ ಪೂಜೆ ಮಾಡಿ ಈ ಅಷ್ಟಕವನ್ನು ಪ್ರತಿನಿತ್ಯವೂ ಹೇಳ್ಕೋಬೇಕು. ಇನ್ನೂ ವಿಶೇಷವಾಗಿ ಶುಕ್ರವಾರ ಶುಕ್ರವಾರ ಪೂಜೆ ಮಾಡ್ತಕ್ಕ ಸಂದರ್ಭದಲ್ಲಿ ಹೇಳಬೇಕು. ಹೇಳೋದಕ್ಕೆ ಆಗಿಲ್ಲ ಅಂದರೂ ಸಹ ಕೇಳಿಸ್ಕೊಳ್ಳಬೇಕು, ಹೌದಾ? ಆದ್ದರಿಂದ ಇದನ್ನು ಎಲ್ಲರೂ ಸಹ ನೀವು ಮಾಡಿ, ಲಕ್ಷ್ಮೀ ಕಟಾಕ್ಷ ನಿಮ್ಮೆಲ್ಲರಿಗೂ ಆಗುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾ ಈ ಮಂತ್ರವನ್ನು ಹೇಳ್ತಾ ಇದ್ದೇನೆ. ನಮಸ್ತೆ ತು ಮಹಾಮಾಯೆ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿಪ್ರದೇ ದೇವಿ ಭುಕ್ತಿಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಸ್ಥಿತೇ ದೇವಿ ಪರಬ್ರಹ್ಮೇ ಸ್ವರೂಪಿಣಿ ಪರಮೇಶಿ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಂತರಹಿತಾ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜ್ಞಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರೆ ದೇವಿ ನಾನಾ ಅಲಂಕಾರಭೂಷಿತೆ ಜಗಸ್ತುತೆ ಜಗನ್ಮಾತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವರ್ದೇ ಸರ್ವದುಷ್ಟಾಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರಿ ಮಹಾಶಕ್ತಿ ಮಹೋದರೆ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಇತಿ ಶ್ರೀ ಇಂದ್ರಕೃತ ಮಹಾಲಕ್ಷ್ಮಿ ಅಷ್ಟಕಂ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಈ ರೀತಿಯಾಗಿ ಲಕ್ಷ್ಮೀ ಅಷ್ಟಕವನ್ನು ಇಂದ್ರದೇವರು ರಚಿಸಿದಂತಹ ಈ ಲಕ್ಷ್ಮೀ ಅಷ್ಟಕವನ್ನು ಪ್ರತಿನಿತ್ಯ ಹೇಳಿಕೊಂಡರೂ ಸಹ ಉತ್ತಮ. ಜೊತೆಗೆ ಶುಕ್ರವಾರ ಶುಕ್ರವಾರ ಲಕ್ಷ್ಮೀನಾರಾಯಣನನ್ನು ಪೂಜೆ ಮಾಡಬೇಕಾದ್ರೆ ಈ ಮಂತ್ರವನ್ನು ಹೇಳೋದ್ರಿಂದ ಇನ್ನೂ ವಿಶೇಷ ಏನು ಧನಧಾನ್ಯ ಸಮೃದ್ಧಿ, ಮನೆ ಯಾವತ್ತಿಗೂ ತಹ ಸಹ ಧನದಿಂದ ಧಾನ್ಯದಿಂದ ಏನು ಅನ್ನಕ್ಕೆ ಕೊರತೆ ಇಲ್ದಂಗೆ, ಹೌದಾ, ನಮಗೆ ಏನು ಸಂಪತ್ತಿನ ಕೊರತೆ ಇಲ್ದಂಗೆ ಲಕ್ಷ್ಮೀ ದೇವಿಯ ಕಟಾಕ್ಷ ಉಂಟಾಗ್ತದೆ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಸಹ ಲಕ್ಷ್ಮೀದೇವಿ ಹಾಗೂ ಶ್ರೀಮನ್ನಾರಾಯಣರ ಸಂಪೂರ್ಣ ಅನುಗ್ರಹ ಆಗಲಿ ಅಂತಕ್ಕಂಥ ಏನು ನನ್ನ ಹರಕೆ ಮತ್ತು ಹಾರೈಕೆ ಭಗವಂತನಲ್ಲಿ ಬೇಡಿಕೊಳ್ಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ.